ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿಯ ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಜಮೀನಿನ ಸುಳ್ಳು ದಾಖಲೆ ಸೃಷ್ಟಿಸಿ ಪೌತಿ ಖಾತೆ ಮಾಡಿಸಿಕೊಂಡಿರುವ ಆರೋಪದ ಮೇಲೆ ಶೇಖ್ ಮೊಹಮ್ಮದ್ ಬಿನ್ ಅಬ್ದುಲ್ ಕರೀಂ ಹಾಗೂ ಅವರಿಗೆ ಸಹಕರಿಸಿದ ಕಂದಾಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜೈ ಭೀಮ್ ಕ್ರಾಂತಿ ಸೇನೆಯ ಜಿಲ್ಲಾ ಸಂಚಾಲಕ ಬಸವರಾಜ್ ಬೆಳಗೋಡು ಒತ್ತಾಯಿಸಿದ್ದಾರೆ.
ಶುಕ್ರವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವೆ ನಂಬರ್ 68ರಲ್ಲಿ 1.20 ಜಮೀನು ಎಲ್ಎನ್ಡಿ 43/82.83 ಆದೇಶದಂತೆ ಪರಿಶಿಷ್ಟ ಜಾತಿಗೆ ಮೀಸಲಾದ ಕೋಟಾದಲ್ಲಿ ಸಿದ್ದಯ್ಯ ಬಿನ್ ಪುಟ್ಟಯ್ಯ ಅವರಿಗೆ ಮಂಜೂರು ಮಾಡಲಾಗಿತ್ತು. ಸಿದ್ದಯ್ಯ ಅವರು ಮರಣ ಹೊಂದಿದ ನಂತರ ಎಂಆರ್ 5/84.85 ಮೂಲಕ ಅವರ ಪತ್ನಿ ಸಿದ್ದಮ್ಮ ಕೋ ಸಿದ್ದಯ್ಯ ಅವರ ಹೆಸರಿನಲ್ಲಿ ಪೌತಿ ಖಾತೆ ದಾಖಲಾಗಿತ್ತು. ಸಿದ್ದಮ್ಮ ಅವರು ಇಂದಿಗೂ ಜೀವಂತವಾಗಿರುವುದನ್ನು ಕುಟುಂಬದವರು ಸ್ಪಷ್ಟಪಡಿಸಿದೆ. ಈ ವೇಳೆ ಶೇಖ್ ಮೊಹಮ್ಮದ್ ಬಿನ್ ಅಬ್ದುಲ್ ಕರೀಂ ಎಂಬುವರು ಸುಳ್ಳು ಹೇಳಿಕೆ ನೀಡಿ ಸಿದ್ದಯ್ಯ ನನ್ನ ತಂದೆ ಎಂದು ತೋರಿಸಿ ದಾಖಲೆಗಳನ್ನು ತಿರುಚಿ ಸಿದ್ದಮ್ಮ ಅವರನ್ನು ಮೃತರು ಎಂದು ದಾಖಲಿಸಿ ಜಮೀನಿನ ಪೌತಿ ಖಾತೆ ಮಾಡಿಸಿಕೊಂಡಿರುವುದು ಗಂಭೀರ ಅಪರಾಧವೆಂದು ಆರೋಪಿಸಿದರು. ಈ ಕೋಟಾ ದಾಖಲೆ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಕೆಲವು ಗ್ರಾಮ ಲೆಕ್ಕಿಗರು, ರೆವಿನ್ಯೂ ಇನ್ಸ್ಪೆಕ್ಟರ್, ಉಪ ತಹಶೀಲ್ದಾರ್ ಸೇರಿದಂತೆ ಕಂದಾಯ ಇಲಾಖೆ ಅಧಿಕಾರಿಗಳು ಸಹಕರಿಸಿದ್ದಾರೆ ಎಂಬ ಅನುಮಾನವನ್ನು ಕೂಡ ಅವರು ವ್ಯಕ್ತಪಡಿಸಿದರು. ಕುಟುಂಬದವರು ತಮ್ಮ ಜೀವಕ್ಕೂ ಬೆದರಿಕೆ ಇದೆ ಎಂದು ಹೇಳಿ ತಪ್ಪಿತಸ್ಥರನ್ನು ತಕ್ಷಣ ಬಂಧಿಸಿ ಸಾಕ್ಷ್ಯನಾಶ ಮಾಡುವ ಸಾಧ್ಯತೆ ಇರುವುದರಿಂದ ಮುಂಜಾಗೃತಾ ಗಡಿಪಾರು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಪ್ರಕರಣದ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದರೆ ಸರ್ಕಾರ ಮತ್ತು ಸಂಬಂಧಿತ ಇಲಾಖೆಗಳ ನಿರ್ಲಕ್ಷ್ಯಕ್ಕೂ ಹೊಣೆಗಾರಿಕೆ ನಿಗದಿಯಾಗುವುದೆಂದು ಜೈಭೀಮ್ ಕ್ರಾಂತಿ ಸೇನೆ ಎಚ್ಚರಿಸಿದೆ. ನಮ್ಮ ಕುಟುಂಬದಲ್ಲಿ ಯಾವುದೇ ಅನಾಹುತ ಸಂಭವಿಸಿದರೆ ಅದರ ಹೊಣೆಗಾರರು ಶೇಖ್ ಮೊಹಮ್ಮದ್ ಬಿನ್ ಅಬ್ದುಲ್ ಕರೀಂ ಹಾಗೂ ಅವರಿಗೆ ಬೆಂಬಲಿಸಿದ ಅಧಿಕಾರಿಗಳೇ ಎಂದು ಸಿದ್ದಮ್ಮನ ಮಗ ನಿಂಗರಾಜು ಮಾಧ್ಯಮಕ್ಕೆ ತಿಳಿಸಿದರು.
ಮತ್ತು ಕಂದಾಯ ಇಲಾಖೆಯವರು ಈ ನಿರ್ಲಕ್ಷ್ಯ ತೋರೋದು ಯಾಕೆ ಅನ್ನೋದು ನನಗೆ ಅನುಮಾನಾಸ್ಪದ ಇದೆ. ಈ ಕುಟುಂಬಕ್ಕೆ ಏನಾದರೂ ಆಯಿತು ಅಂತ ಕೂತ್ಕೊಂಡ್ರೆ ಕಂದಾಯ ಇಲಾಖೆ ಮತ್ತು ರಕ್ಷಣಾ ಇಲಾಖೆ ನೇರ ಹೊಣೆಗಾರಿಕೆ ಆಗಿರುತ್ತೆ ಅಂತ ಹೇಳ್ತಾ ಈ ಸಿದ್ದಮ್ಮನ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಮಾನ್ಯ ಜಿಲ್ಲಾಧಿಕಾರಿಯವರು, ನಮ್ಮ ಲತಾಕುಮಾರಿ ಮೇಡಮ್ ಅವರು, ದಯವಿಟ್ಟು ನಾವು ನಿಮ್ಮ ಇದಕ್ಕೆ ಅರ್ಜಿನ ಕೊಟ್ಟಿದ್ದೀವಿ. ನಾವು ಅರ್ಜಿ ಕೂಡ ನೀವು ಎಲ್ಲಿ ಗಂಟ ಬಂದಿದೆ ಏನು ಅಂತೇಳಿ ಕೂಡ ನಮ್ಗೆ ಒಂದು ಸಣ್ಣ ರಿಪ್ಲೈನು ಕೂಡ ಇಲ್ಲ. ಇದು ನಾಳೆ ಒಂದೊಂದು ಗುಂಪು ಘರ್ಷಣೆ ನಡೀತಾ ಇರೋದ್ರಿಂದ ಕೋಮು ಗಲಭೆ ಸೃಷ್ಟಿಯಾಗುವಂಥ ಎಲ್ಲ ಸೂಚನೆಗಳಿರೋದ್ರಿಂದ ದಯವಿಟ್ಟು ಈ ಒಂದು ಘೋರ ಕೃತ್ಯಕ್ಕೆ ಕೈ ಹಾಕಿರ್ತಕ್ಕಂಥ ಶೇಖ್
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಮುಖಂಡ ಉದಯ್ ಕುಮಾರ್ ಮಾತನಾಡಿ, ಸರ್ಕಾರ ತಪ್ಪಿತಸ್ಥ ವ್ಯಕ್ತಿ ಹಾಗೂ ಸಹಕಾರ ಮಾಡಿದ ಅಧಿಕಾರಿಗಳಿಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಭ್ರಷ್ಟಾಚಾರ ಮತ್ತು ಸುಳ್ಳು ದಾಖಲೆ ಸೃಷ್ಟಿಗೆ ಯಾವುದೇ ರೀತಿಯ ಸಹನಶೀಲತೆ ತೋರದಂತೆ ಮನವಿ ಮಾಡಿದರು.
ಸಿದ್ಧವಾಗಿದೆ. ಇದು ಒಂದು ಎಚ್ಚರಿಕೆ ಗಂಟೆ. ಬಹುತೇಕ ನಮಗೆ ದಲಿತರಿಗೆ ಅನ್ಯಾಯ ಆಗಿರೋದು ಜಾಸ್ತಿ. ಬಹುತೇಕ ದಲಿತರಿಗೆ ರೆವಿನ್ಯೂ ಲ್ಯಾಂಡ್ ವಿಚಾರದಲ್ಲಿ, PTCL revenue land ವಿಚಾರದಲ್ಲಿ ಈ ತಾಲೂಕಲ್ಲಿ ಬಹುತೇಕ ಜಮೀನು ಇದ್ದಂಗೆ ಪೌತಿ ಮಾಡ್ತಾರೆ, ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ಅಂದರೆ ಯಾವ ಸ್ಥಿತಿಲಿ ಇಟ್ಕೊಂಡಿದ್ದಾರೆ. ಒಂದೇನೋ ಸಣ್ಣ ದಾಖಲಾತಿ ಕೇಳಕ್ಕೆ ಹೋದ್ರೆ 5 ದಿವಸ, 10 ದಿವಸ, 15 ದಿವಸ ಹುಡುಕ್ತಾರೆ. ದುಡ್ಡಿರೋರು, ಬಲ್ಲವರು, ರಾಜಕಾರಣಿಗಳು, ಪ್ರಭಾವಿಗಳು ಹೇಳಿದರೆ ಅವ್ರ ಮನೆ ಹತ್ರ ತಗೊಂಡೋಗಿ ಕೊಡ್ತಾರೆ.
ನಾವೇನು ಸಾಮಾನ್ಯ ಜನ ಒಂದು RTI ಹಾಕಿ ಸಾಮಾನ್ಯ ಕೇಳಕ್ಕೆ ಹೋದ್ರೆ ಕೊಡಲ್ಲ ಕಂದಾಯ ಇಲಾಖೆ ಒಳಗಡೆ. ಇಂಥ ಸ್ಥಿತಿ ಆಗೋಗಿದೆ ಸಕಲೇಶ್ಪುರದಲ್ಲಿ. 13 13 13 14 ಸಾಲಲ್ಲಿ ಯಾರು RI, BA, DT ಅದು ಸಂಬಂಧಪಟ್ಟಂಗೆ ಏನೇನು ಮಾಡಿದ್ದಾರೆ, ಅವ್ರಿಗೆಲ್ಲ ಸೂಕ್ತ ಕಾನೂನು ಕ್ರಮ ಆಗಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಯಲ್ಲಪ್ಪ, ಸಿದ್ದಮ್ಮ ಉಪಸ್ಥಿತರಿದ್ದರು. MB Umesh, TV 46 News Kannada, Sakleshpur.
You are watching TV 46 News Kannada.